ನಿಗಮದ ಎಲ್ಲ ನೌಕರ ಬಂಧುಗಳಲ್ಲಿ ವಿನಂತಿ. ದಿನಾಂಕ ಹದಿನಾರು ಒಂದು ಇಪ್ಪತ್ತೈದರ ನಂತರ ಎಲ್ಲ ಕಾರ್ಮಿಕ ಸಂಘಗಳ ಸಭೆ ಕರೆಯುತ್ತೇವೆ ಅಂತೇಳಿ ಮೊನ್ನೆ ಮೂವತ್ತನೇ ತಾರೀಕು ಎಮ್ ಡಿ ಅವರು ಪತ್ರ ಬರೆದಿರೋದು ಸರಿಯಷ್ಟೆ. ಆ ಹಿನ್ನೆಲೆಯಲ್ಲಿ ಹದಿನಾರರ ನಂತರ, ಅಂದರೆ ಹಬ್ಬ ಕಳೆದ ಮೇಲೆ, ಸಾರಿಗೆ ನಿಗಮದ ಎಲ್ಲ ಕಾರ್ಮಿಕ ಸಂಘಗಳ ಒಂದು ಜಂಟಿ ಸಮಿತಿಯ ಸಭೆ, ಜಂಟಿ ಸಭೆ ಸಭೆಯನ್ನು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಕರೆಯುವ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ನಾನು ಇತ್ತೀಚೆಗೆ ಒಂದು ಪತ್ರವನ್ನು ಮ್ಯಾನೇಜ್ಮೆಂಟ್ಗೆ ಬರೆದಿದ್ದೆ. ಅದರಲ್ಲಿ ಸ್ಪಷ್ಟವಾಗಿ ಈಗ ಏನು ಎರಡು ಸಾವಿರ ಕೋಟಿ ರೂಪಾಯಿಗಳನ್ನು ಸರ್ಕಾರ ಸಾರಿಗೆ ನಿಗಮಗಳಿಗೆ ಅನುದಾನವಾಗಿ ಕೊಟ್ಟಿದೆ, ಆ ದುಡ್ಡನ್ನು ಒಮ್ಮೆ ಎಲ್ಲ ನೌಕರರ ಮೂವತ್ತೆಂಟು ತಿಂಗಳ ಅರಿಯರ್ಸ್ಗಾಗಿ ವಿನಿಯೋಗಿಸಿ, ಆ ನಂತರ ಒಂದು ಪಬ್ಲಿಕ್ ಡಿಪಾಸಿಟ್ ಸ್ಕೀಮ್ ಮೂಲಕ ನೌಕರರಿಂದ ಠೇವಣಿ ಪಡೆದು ಆ ಠೇವಣಿಗೆ ಬ್ಯಾಂಕ್ಗಳಿಗಿಂತ ಒಂದು ಪರ್ಸೆಂಟ್ ಹೆಚ್ಚಿನ ಬಡ್ಡಿ ಕೊಡುವ ಆಶ್ವಾಸನೆ ಕೊಟ್ಟು, ಜೊತೆಗೆ ಆ ದುಡ್ಡನ್ನು ಮರು ಪಡೆದು ಮಿಕ್ ನಿಮ್ಮ ಏನು ಉದ್ದೇಶಕ್ಕೆ ಸರ್ಕಾರ ಕೊಟ್ಟಿದೆ ಅದಕ್ಕೆ ಬಳಸ್ಕೊಳ್ಳಿ ಅನ್ನೋ ಒಂದು ಪತ್ರವನ್ನು ಅಧಿಕೃತವಾಗಿ ಸಾರಿಗೆ ಮಂತ್ರಿ ರಾಮಲಿಂಗಾರೆಡ್ಡಿಯವರಿಗೆ, ಎಮ್ ಡಿ ಅನ್ಬುಕುಮಾರ್ ಅವರಿಗೆ ಮತ್ತು ಅಧ್ಯಕ್ಷರಿಗೆ ನಾನು ಈಗಾಗಲೇ ಕೊಟ್ಟಿದ್ದೇನೆ. ಮತ್ತು ಹದಿನಾರನೇ ತಾರೀಕಿನ ನಂತರ ನಡೆಯುವ ಏನು ಸಭೆಯಲ್ಲಿ ಎಲ್ಲ ಕಾರ್ಮಿಕ ಸಂಘಗಳು ಒಂದು ಒಮ್ಮತಾಭಿಪ್ರಾಯಕ್ಕೆ ಬರಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಿದ್ದೇನೆ. ಒಮ್ಮತಾಭಿಪ್ರಾಯಕ್ಕೆ ಬರುವುದು ಹೇಗೆ ಅಂತಂತಂದರೆ, ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆ ಸಾರಿಗೆ ಸಂಸ್ಥೆಯಲ್ಲಿ ಆಗ್ತಾ ಇರೋದು ನಮಗೆಲ್ಲ ಗೊತ್ತಿದೆ. ತೊಂಬತ್ತಾರರ ನಂತರ ಕಾರ್ಮಿಕ ಸಂಘಗಳು ಚಾರ್ಟರ್ ಆಫ್ ಡಿಮ್ಯಾಂಡ್ ಕೊಟ್ಟು ಅದರ ಮೂಲಕ ಒಂದು ಎಮ್ ಒ ಯು ಮಾಡಿಕೊಂಡು ಹೆಚ್ಚಳ ಆಗೋದಕ್ಕೆ ಬದಲಾಗ ಸಹಕರಿಸಲಿಲ್ಲವಾದ್ದರಿಂದ ತೊಂಬತ್ತಾರರಿಂದ ಐದು ಪರ್ಸೆಂಟು, ನಾಲ್ಕು ಪರ್ಸೆಂಟು, ಹನ್ನೊಂದು ಪರ್ಸೆಂಟು, ಹನ್ನೆರಡೂವರೆ ಪರ್ಸೆಂಟು ಈ ರೀತಿ ಅವರಾಗ ಅವರೇನೇ ಸ್ವ ಪ್ರೇರಣೆಯಿಂದ ವೇತನ ಹೆಚ್ಚಳ ಮಾಡ್ಕೊಂಡು ಬಂದಿದ್ದಾರೆ. ಇಪ್ಪತ್ತರಲ್ಲಾದ್ರೂ ಹದಿನೈದು ಪರ್ಸೆಂಟು ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ನಲ್ಲಿ ಕೊಟ್ಟಿದ್ದಾರೆ. ಈಗ ಏನು ಇಪ್ಪತ್ತೈದು ಪರ್ಸೆಂಟು ವೇತನ ಹೆಚ್ಚಳ ಮಾಡಬೇಕು ಅಂತ ಒಂದು ಸಂಘಟನೆಗಳ ಗುಂಪು ಮತ್ತು ಏಳನೇ ವೇತನ ಆಯೋಗದ ರೀತಿಯಲ್ಲಿ ಅನುಷ್ಠಾನಗೊಳಿಸಬೇಕು, ಆ ರೀತಿ ನಮ್ಮ ಸರ್ಕಾರಿ ನೌಕರರಿಗೆ ಸಮಾನ ವೇತನ ಕೊಡಬೇಕು ಅಂತ ಇನ್ನೊಂದು ಗುಂಪು ಒತ್ತಾಯಿಸ್ತಾ ಇರೋ ಹಿನ್ನೆಲೆಯಲ್ಲಿ ಮಾತುಕತೆಗಳು ಇದುವರೆಗೂ ಫಲಪ್ರದ ಆಗಿಲ್ಲ. ನಾಳೆ ಆದ್ರೂ ಆ ಒಂದು ತೀರ್ಮಾನಕ್ಕೆ ಬರದೇ ಹೋದರೆ ಮತ್ತೆ ಏಕಪಕ್ಷೀಯವಾಗಿ ಸರ್ಕಾರ ಒಂದು ಘೋಷಣೆ ಮಾಡುವ ಸಾಧ್ಯತೆ ಇದೆ. ಆ ಸಾಧ್ಯತೆ ಕಾರ್ಯರೂಪಕ್ಕೆ ಬರದೇ ಇರೋ ಹಾಗೆ ಎಲ್ಲರೂ ಒಮ್ಮತಕ್ಕೆ ಬರಬೇಕು. ಕೂಟದವರಾಗಲಿ ಅಥವಾ ಜಂಟಿ ಕ್ರಿಯಾ ಸಮಿತಿಯವರಾಗಲಿ ತಮ್ಮ ತಮ್ಮ ಪಟ್ಟು ಬಿಗಿಪಟ್ಟು ಸಡಿಲಿಸಿ, ಇನ್ನೂ ಬೇಕಾಗಿದ್ದರೆ ಮುಂದೆ ಅದರ ಬಗ್ಗೆ ಚರ್ಚೆ ಮುಂದುವರ್ಸೋಣ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈಗ ಒಂದು ಒಟ್ಟಭಿಪ್ರಾಯಕ್ಕೆ ಬಂದು ಈ ವೇತನ ಹೆಚ್ಚಳ ಮಾಡಲಿಕ್ಕೆ ಸಹಕರಿಸಬೇಕು. ಅದರ್ವೈಸ್ ಮ್ಯಾನೇಜ್ಮೆಂಟೇ ಏಕಪಕ್ಷೀಯವಾಗಿ ಒಂದು ತೀರ್ಮಾನ ತಗೊಳ್ಳೋದಾದರೆ ಅದು ಇನ್ನೂ ನಾವು ಅನಿವಾರ್ಯವಾಗಿ ತಗೋಬೇಕಾಗ್ತದೆ. ಈ ಹಿನ್ನೆಲೆಯಲ್ಲಿ ಹಿಂಬಾಕಿ ವೇತನ ಮತ್ತು ವೇತನ ಹೆಚ್ಚಳ ಎರಡೂ ಹದಿನಾರರ ನಂತರ ನಡೆಯುವ ಸಭೆಯಲ್ಲಿ ತೀರ್ಮಾನ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲ ನೌಕರರಲ್ಲಿ, ಕಾರ್ಮಿಕ ಸಂಘಗಳಲ್ಲಿ, ಮ್ಯಾನೇಜ್ಮೆಂಟ್ ಜೊತೆಯಲ್ಲಿ ಮತ್ತು ಸರ್ಕಾರದ ಜೊತೆ ಬೇಡ್ಕೊಳ್ತೇನೆ. Thanks.
ನಿಮ್ಮ ನೆಚ್ಚಿನ ವಿಜಯಪಥ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮರೆಯಬೇಡಿ.